ದೊಡ್ಡಣ್ಣ ಎನಿಸಿಕೊಂಡ ಅಮೇರಿಕಾ ಇಡೀ ವಿಶ್ವಕ್ಕೆ ಮಾದರಿಯಾಗದೆ ಕ್ರೌರ್ಯ ಮೆರೆದಿದ್ದು ಸರಿಯೇ? Hi friends, welcome to my channel. ನಾನು ನಿಮ್ಮ ಪ್ರೀತಿಯ Veeresh Gaddimal. Donald Trump ಮೂರನೇ ಅವಧಿಗೆ ಅಮೆರಿಕದ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಅಮೇರಿಕಾ ದೇಶದಲ್ಲಿ ಅಕ್ರಮವಾಗಿ ನೆಲೆಸಿರುವ ಅಥವಾ ವಲಸಿಗರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಅಮೇರಿಕಾ ದೇಶದಿಂದ ಹೊರಗೆ ಹಾಕುತ್ತಿರುವುದನ್ನು ಕಂಡು ಕಾಣದಂತೆ ವಿಶ್ವದ ದೊಡ್ಡಣ್ಣ ಎನಿಸಿಕೊಂಡ ಅಮೆರಿಕದ ನಡೆಯ ವಿರುದ್ಧ ಯಾವುದೇ ಪ್ರತಿಕ್ರಿಯೆ ನೀಡದೆ ಮೌನ ವಹಿಸಿರುವ ನಮ್ಮ ಚುನಾಯಿತ ಪ್ರತಿನಿಧಿಗಳ ನಡೆ ಎಷ್ಟು ಸರಿ? ಹೌದು, ಅಮೆರಿಕದಲ್ಲಿ Donald Trump ಮೂರನೇ ಅವಧಿಗೆ ಅಧಿಕಾರ ಸ್ವೀಕರಿಸಿದ ನಂತರ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಭಾರತೀಯರನ್ನು ಅಕ್ರಮ ವಲಸಿಗರ ಹೆಸರಿನಲ್ಲಿ ಗಡಿಪಾರು ಮಾಡುವ ಜೊತೆಗೆ ಅಮೆರಿಕದಲ್ಲಿ ಹಲವಾರು ಭಾರತೀಯರನ್ನು ಬಂಧಿಸಲಾಗಿದೆ. ಕೋವಿಡ್ ಸಾಂಕ್ರಾಮಿಕ ಸಮಯದಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ತರ ವೇಳೆಗೆ ಮೂರು ಸಾವಿರಕ್ಕೂ ಅಧಿಕ ಭಾರತೀಯರನ್ನು ಗಡಿಪಾರು ಮಾಡಲಾಗಿತ್ತು. ಆದರೆ ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಜೊತೆಗೆ ತಮಗಿರುವ ಜ್ಞಾನದ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದೇಶದಲ್ಲಿ ಉದ್ಯೋಗ ದೊರಕದ ಹಿನ್ನೆಲೆ ಅಮೆರಿಕಕ್ಕೆ ಹೋಗಿ ನೆಲೆಸಿದ ಜನತೆಗೆ ಟ್ರಂಪ್ ರೂಪಿಸಿದ ಕಾಯ್ದೆ ಹೆಸರಿನಲ್ಲಿ ಭಾರತೀಯರನ್ನು ದೇಶದಿಂದ ಅತ್ಯಂತ ಅವಮಾನ ರೀತಿಯಲ್ಲಿ ಗಡಿಪಾರು ಮಾಡುವುದಕ್ಕೆ ಮುಂದಾಗಿರುವುದು ಖಂಡನಾರ್ಹವೇ ಸರಿ. ನಮ್ಮ ದೇಶದಲ್ಲಿ ಈ ಜನತೆಯ ಜ್ಞಾನಕ್ಕೆ ತಕ್ಕಂತೆ ಉದ್ಯೋಗ ಸೇರಿದಂತೆ ಇತರೆ ಸೌಕರ್ಯಗಳು ದೊರೆತಿದ್ದರೆ ಯಾರು ಕೂಡ ಇತರೆ ದೇಶಗಳಿಗೆ ಉದ್ಯೋಗ ಹರಸಿ ವಲಸೆ ಹೋಗುತ್ತಿರಲಿಲ್ಲ. ತಂದೆ ತಾಯಿಯಿಂದಲೇ ಮಗು ಬೆಳವಣಿಗೆ ಕಂಡು ವೃದ್ಧಾಪ್ಯ ವಯಸ್ಸಿನಲ್ಲಿ ತನ್ನ ಮಕ್ಕಳು ಎಷ್ಟೇ ಮಾನಸಿಕ ಹಿಂಸೆ ನೀಡಿದರೂ ಕೂಡ ಆಪತ್ತಿನ ಕಾಲದಲ್ಲಿ ತಂದೆ ತಾಯಿಯ ಕರುಳು ಮಕ್ಕಳನ್ನು ಬಿಟ್ಟುಕೊಡುವುದಿಲ್ಲ ಎನ್ನುವುದು ಭಾರತೀಯ ಸಂಸ್ಕೃತಿ ಎಂದು ಹಲವು ಪಂಡಿತರು ಹೇಳುತ್ತಾ ಬಂದಿದ್ದು, ಇಂತಹ ಸಂಸ್ಕೃತಿ ಹೊಂದಿದ ಭಾರತ ದೇಶದಲ್ಲಿ ಜನಿಸಿದ ನಾವೇ ಧನ್ಯರು ಎಂದು ಹೇಳುತ್ತಿದ್ದರು. ಆದರೆ ಟ್ರಂಪ್ ನೀತಿಯಿಂದ ಸಂಕಷ್ಟದಲ್ಲಿರುವ ಭಾರತೀಯರ ನೆರವಿಗೆ ಧಾವಿಸದೆ ಮೌನ ವಹಿಸಿರುವ ನಾವು ಭಾರತವು ವಿಶ್ವಗುರು ಎಂದು ಹೇಳಿಕೊಳ್ಳಲು ಎಷ್ಟು ಅರ್ಹರು ಒಮ್ಮೆ ಯೋಚಿಸಿ. ಅಮೆರಿಕದಲ್ಲಿ ನೆಲೆಸಿರುವ ಭಾರತೀಯರನ್ನು ಪುನಃ ತಾಯಿನಾಡಿಗೆ ಕರೆತರುವ ವ್ಯವಸ್ಥೆ ಕಲ್ಪಿಸಿ ವಿದೇಶಾಂಗ ನೀತಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಅಮೆರಿಕದ ಮೇಲೆ ಒತ್ತಡ ಹಾಕಲು ನಮ್ಮ ನಾಯಕರು ಒಂದಾಗಬೇಕೆಂದು ಭಾರತೀಯರ ಒತ್ತಾಸೆಯಾಗಿದೆ. ಈ ಸ್ಟೋರಿ ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಇದೇ ತರಹದ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. See you next video.